ಯಾರಿಗಾದರೂ ಅನಿಸುತ್ತಾ ವಿಶ್ವದಲ್ಲಿ ಮೂರನೇ ವರ್ಲ್ಡ್ ವಾರ್ ಇಸ್ರೇಲ್ ಮತ್ತು ಇರಾನ್ನಿಂದ ಆರಂಭ ಆಗುತ್ತೆ ಅಂತ? ಒಂದು ವಾರದ ಹಿಂದೆ ಇಸ್ರೇಲ್ ಸರ್ಪ್ರೈಸ್ ಆಗಿ ಅಟ್ಯಾಕ್ ಮಾಡುತ್ತೆ ಇರಾನ್ ಮೇಲೆ. ಅರವತ್ತು ಫೈಟರ್ ಜೆಟ್ಸ್ ಇನ್ ಆಕ್ಷನ್. ಅವರ ಟಾಪ್ ಕಮಾಂಡರ್ ಮತ್ತು ನ್ಯೂಕ್ಲಿಯರ್ ಸೈಂಟಿಸ್ಟ್ ಅವರನ್ನು ಸಾಯಿಸಿದ್ರು. ಈ ಯುದ್ಧ ಜಾಸ್ತಿ ದಿನ ನಡೆಯುವುದಿಲ್ಲ ಅಂತ ಅನಿಸ್ತಾ ಇತ್ತು, ಆದರೆ ದಿನದಿಂದ ದಿನಕ್ಕೆ ಇದು ಜಾಸ್ತಿ ಆಗ್ತಾನೇ ಇದೆ. ಇರಾನ್ ಇಸ್ರೇಲ್ನ ಬೇರೆ ಬೇರೆ ನಗರಗಳಲ್ಲಿ ಮಿಸೈಲ್ಗಳನ್ನೆಲ್ಲ ಬಳಸ್ತಾ ಇದೆ. ಇರಾನ್ ಅಟ್ಯಾಕ್ನಿಂದ ಇಪ್ಪತ್ನಾಲ್ಕು ಇಸ್ರೇಲ್ ನಾಗರಿಕರು ಮರಣ ಹೊಂದಿದ್ದಾರೆ. ಇರಾನ್ ಪ್ರತಿದಿನ ಇಸ್ರೇಲ್ನ ಬೇರೆ ಬೇರೆ ನಗರಗಳನ್ನು ಟಾರ್ಗೆಟ್ ಮಾಡ್ತಾ ಇದೆ. ಇರಾನಿನ ಅಟ್ಯಾಕ್ನಿಂದ ಇಸ್ರೇಲ್ನ ಮಸಾದ್ ಹೆಡ್ ಕ್ವಾರ್ಟರ್ಸ್ ಮತ್ತು ಇಸ್ರೇಲ್ನ ಸ್ಟಾಕ್ ಎಕ್ಸ್ಚೇಂಜ್ ಆಫೀಸ್ ಮುಗಿಸಿದ್ದಾರೆ. ಇಸ್ರೇಲ್ನ ಮೈಕ್ರೋಸಾಫ್ಟ್ ಆಫೀಸನ್ನು ಕೂಡ ಮಿಸೈಲ್ಗಳಿಂದ ಹಾರಿಸಿದ್ದಾರೆ. ಇರಾನ್ ದಾಳಿಯಿಂದ ಬೆರ್ಷಬ್ ಆಸ್ಪತ್ರೆಯಲ್ಲಿದ್ದವರು ಐವತ್ತು ಜನ ಗಾಯಗೊಂಡಿದ್ದಾರೆ. ಇರಾನ್ ಇಸ್ರೇಲ್ ಮೇಲೆ ಇಲ್ಲಿ ತನಕ ಅಂದರೆ ನಾಲ್ಕು ನೂರು ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನು ಬಿಟ್ಟಿದ್ದಾರೆ. ಇಪ್ಪತ್ನಾಲ್ಕು ಜನ ಸಾವನ್ನಪ್ಪಿದ್ದಾರೆ, ಎಂಟುನೂರು ಜನ ಗಾಯಗೊಂಡಿದ್ದಾರೆ. ಇಸ್ರೇಲ್ನ ಆರೋಪ ಏನಂದರೆ ಇರಾನ್ ನಮ್ಮ ಮೇಲೆ ಕ್ಲಸ್ಟರ್ ಬಾಂಬ್ ಹಾಕ್ತಾ ಇದ್ದಾರೆ ಅಂತ. ಕ್ಲಸ್ಟರ್ ಬಾಂಬ್ ಅಂದರೆ ಇದು ತುಂಬ ಅಪಾಯಕಾರಿ. ಒಂದು ಕ್ಲಸ್ಟರ್ ಬಾಂಬ್ನಲ್ಲಿ ಅದರ ಒಳಗಡೆ ಮತ್ತು ಸಣ್ಣ ಸಣ್ಣ ಬಾಂಬ್ಗಳು ಇರ್ತವೆ. ಕ್ಲಸ್ಟರ್ ಬಾಂಬ್ನಿಂದ ಬಿದ್ದ ನಂತರ ಒಂದೇ ಸರಿ ಇದು ಬ್ಲಾಸ್ಟ್ ಆಗೋದಿಲ್ಲ. ಇದರೊಳಗಿದ್ದ ಸಣ್ಣ ಸಣ್ಣ ಬಾಂಬ್ಗಳು ಸಮಯ ಸಮಯದಿಂದ ಬ್ಲಾಸ್ಟ್ ಆಗ್ತಾ ಹೋಗ್ತವೆ. ಇದು ತುಂಬ ಅಪಾಯಕಾರಿ. ಕ್ಲಸ್ಟರ್ ಬಾಂಬ್ ವರ್ಷ ಎರಡು ಸಾವಿರದ ಎಂಟರಲ್ಲಿ ನೂರ ಹನ್ನೊಂದು ದೇಶ ಇದಕ್ಕೆ ಒಪ್ಪಂದ ಮಾಡಿಕೊಂಡು ಒಪ್ಪಿಗೆಯನ್ನು ಸೂಚಿಸ್ತವೆ, ಕ್ಲಸ್ಟರ್ ಬಾಂಬನ್ನು ಬ್ಯಾನ್ ಮಾಡಬೇಕು ಅಂತ ಒಪ್ಪಿಗೆಯನ್ನು ಕೊಡ್ತವೆ. ಆದರೆ ಇಸ್ರೇಲ್, ಇರಾನ್, ಅಮೇರಿಕಾ ಇವು ಒಪ್ಪಿಗೆಯನ್ನು ಕೊಡೋದಿಲ್ಲ, ಸಹಿಯನ್ನು ಹಾಕೋದಿಲ್ಲ. ಈಗ ಇಸ್ರೇಲ್ ಆರೋಪ ಮಾಡ್ತಾ ಇದೆ, ನಮ್ಮ ಮೇಲೆ ಇರಾನ್ ಅವರು ಕ್ಲಸ್ಟರ್ ಬಾಂಬನ್ನು ಹಾಕ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಇರಾನ್ನ ಈ ಬ್ಯಾಲಿಸ್ಟಿಕ್ ಮಿಸೈಲನ್ನು ನಿಲ್ಲಿಸೋದಕ್ಕೆ ಇಸ್ರೇಲ್ಗೆ ಪ್ರತಿದಿನ ಎರಡುನೂರ ಎಂಬತ್ತೈದು ಮಿಲಿಯನ್ ಡಾಲರ್ ಖರ್ಚಾಗ್ತಾ ಇದೆ. ಅವರಿಗೆ ಬ್ಯಾಲಿಸ್ಟಿಕ್ ಮಿಸೈಲ್ ತಡೆಯೋದಕ್ಕೆ ಇಂಟರ್ಸೆಪ್ಟ್ ಮಿಸೈಲನ್ನು ಬಳಸ್ತಾ ಇದ್ದಾರೆ. ಇದರ ಬೆಲೆ ಮೂರು ಮಿಲಿಯನ್ ಡಾಲರ್. ಇರಾನ್ ಈ ದಾಳಿಯನ್ನು ನಿಲ್ಲಿಸುವುದಕ್ಕೆ ಇಸ್ರೇಲ್ನ ಮಲ್ಟಿ ಲೇಯರ್ ಡಿಫೆನ್ಸ್ ಸಿಸ್ಟಮ್ ಅವರಿಗೆ ದೊಡ್ಡ ಮಟ್ಟದ ಚಾಲೆಂಜ್ ಆಗಿದೆ.